जयंद्रवरे नारायण स्वामी श्रीराम हाल एस लक्ष्मीनारायण शिवराज रेणुकाचार्य नारायण स्वामी

ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರು ಮುಖಂಡರು ತಾವೆಲ್ಲ ಬಂದಿದ್ದೀರ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಹಹೋರಾತ್ರಿ ಏನು ಧರಣಿಯನ್ನ ಹಮ್ಮಿಕೊಂಡಿದ್ದೇವೆ ಈ ಒಂದು ತುದಿ ಮುಟ್ಟೋವರಿಗೆ ಸರ್ಕಾರ ಈ ಬೆಲೆ ಏರಿಕೆಯನ್ನು ವಾಪಸ್ ಪಡೆಯೋರಿಗೆ ರಾಜ್ಯದ ಹುದ್ದೆಗಳಿಗೆ ನಾವು ಪ್ರವಾಸ ಮಾಡಿ ಸರ್ಕಾರಕ್ಕೆ ಬಿಸಿ ಬಿಡಿಸುವಂತಹ ಕೆಲಸವನ್ನು ಮಾಡಬೇಕಾಗಿದೆ ಜನಹಿತವನ್ನು ಸಂಪೂರ್ಣ ಮರೆತು ಅಭಿವೃದ್ಧಿ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ನೀರಾವರಿ ಯೋಜನೆಗಳನ್ನು ಮಾಡಬೇನೆ ಜನರ ಒಂದು ಆಕ್ರೋಶಕ್ಕೆ ಒಳಗಾಗಿರುವಂತಹ ಈ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯುವಂಥ ಯಾವುದೇ ನೈತಿಕ ಹಕ್ಕಿಲ್ಲ ರಾಜ್ಯದ ಉತ್ತಮಕ್ಕೆ ನಾವೆಲ್ಲ ಪ್ರವಾಸ ಮಾಡಲಿದ್ದೇವೆ ಈ ಸರ್ಕಾರ ಯಾವುದೋ ಒಂದು ಕಾರಣಕ್ಕೆ ಹೆಚ್ಚು ಬಹುಮತವನ್ನು ಪಡೆದ ಒಂದೇ ಒಂದು ಕಾರಣಕ್ಕೋಸ್ಕರ ಜನಹಿತವನ್ನು ಮರೆತು ಒಂದು ರೀತಿ ತಗುಲಕ್ಕೆ ದರ್ಬಾರನ್ನು ನಡೆಸಿರೋದನ್ನ ನಾವು ನೀವೆಲ್ಲ ಸೇರಿ ಖಂಡಿಸಬೇಕಾಗಿದೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜನಹಿತ ಮುಖ್ಯ ಅಲ್ಲ ಹೇಗಾದ್ರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಬೇಕು ಅಂತೇಳಿ ಏನು ಪ್ರಯತ್ನ ನಡೆಸಿದೆ ನಮ್ಮ ಹೋರಾಟದ ಪರಿಣಾಮ ಈ ಸರ್ಕಾರ ಹೆಚ್ಚಿನ ದಿವಸಗಳು ಅಧಿಕಾರದಲ್ಲಿ ಇರುವಂತೆ ನೋಡಬೇಕಾಗಿರುವಂತದ್ದು ನಮ್ಮ ನಿಮ್ಮ ಕರ್ತವ್ಯ ನಾನು ಹೇಳ್ತಾ ಇದ್ದೆ ಅಜೀರ್ಣ ಆಗೋಷ್ಟು ಬಹುಮತ ಕೊಟ್ಟಾಗ ಯಾವ ರೀತಿ ಸರ್ಕಾರ ಜನಹಿತವನ್ನು ಮರೆತು ಅಭಿವೃದ್ಧಿ ಕಾರ್ಯಗಳನ್ನು ಮರೆತು ಈ ರೀತಿಯ ಒಂದು ಆಡಳಿತ ನಡೆಸುತ್ತೆ ಅನ್ನೋದನ್ನು ನಾನು ಆಗಾಗಲೇ ಹೇಳ್ತಾ ಇದ್ದೆ ಇವತ್ತು ನಮ್ಮ ನಿರೀಕ್ಷಣೆಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಂದಿರು ನಮ್ಮ ಅಣ್ಣ ತಮ್ಮಂದಿರು ంధులు తావు సేరదీరా నేను ఒందే వంత వాపస్ నమ్మ నమ్మ క్షేత్ర హోదే ఈ సర్కార వైఫల్య విరుద్ధ మన మనకి జాగృత ఈ స స్వల్పదు సరిబోదు అంత నన్న భావనే ఈ దిక్ట్ నేను ఒట్టి హోరాటే దేశ ఇతిహా ఇలాంటి అడుగే ఎన్న అరవై పర్సెంట్ ఎచ్చడ ಪೆಟ್ರೋಲ್ ಡೀಸೆಲ್ ರಾಜ್ಯ ರಾಜ್ಯದಲ್ಲಿ ಮಾಡಿರುವಂತಹದ್ದು ಸ್ಮಾರ್ಟ್ ಮೀಟರ್ ಅಂದಿನ ರಾಜ್ಯಗಳಲ್ಲಿ ಒಂಬೈನೂರು ರೂಪಾಯಿ ಇದ್ರೆ ಕರ್ನಾಟಕದಲ್ಲಿ ಒಂಬತ್ತು ಸಾವಿರ ಮಾಡಿರುವಂತಹದ್ದು ಮೆಟ್ರೋ ರೇಟ್ನ ಜಾಸ್ತಿ ಮಾಡಿದ್ದಾರೆ ಎಲ್ಲ ರೀತಿ ಶ್ರೀ ಸಾಮಾನ್ಯ ವಿರುದ್ಧ ಜಾಗದ ರೀತಿಯಲ್ಲಿ ಉಸಿರು ಕಟ್ಟುವಂತಹ ಒಂದು ಪರಿಸ್ಥಿತಿ ಇವತ್ತೇನು ಬಂದಿದೆ ಇದರ ವಿರುದ್ಧ ನಾವು ನೀವೆಲ್ಲ ಒಟ್ಟಾಗಿ ಸೇರಿ ಹೋರಾಟ ಮಾಡಬೇಕಾಗಿದೆ ಆ ದಿಕ್ಕಿನಲ್ಲಿ ನಮ್ಮ ನಿರೀಕ್ಷೆ ಮೀರಿ ಇಷ್ಟು ದೊಡ್ಡ ಪ್ರಮಾಣ ನಮ್ಮ ತಾಯಿಯಂದು ನಮ್ಮ ಅಣ್ಣ ತಮ್ಮಂದಿರು ಭಾಗವಹಿಸಿದ್ದೀರಾ ನಮ್ಮ ಮಾಧ್ಯಮದ ಸ್ನೇಹಿತರಲ್ಲಿ ಒಂದೇ ಒಂದು ವಿನಂತಿ ಮಾಡುವಂತಹದ್ದು ಈ ರೀತಿ ಸರ್ಕಾರದ ಖಜಾಯನೆಯನ್ನು ಲೂಟಿ ಮಾಡುವಂತಾಗಲೂ ದರೋಡೆ ಮಾಡ್ತಿರುವಂತ ಈ ಸರ್ಕಾರಕ್ಕೆ ಪಾಠವನ್ನು ಕಲ್ಪಿಸಬೇಕು ಅಂತಿದ್ರೆ ಮಾಧ್ಯಮದ ಸಹಕಾರ ಬಹಳ ಮುಖ್ಯ ಈ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರವನ್ನು ಕೊಟ್ಟರೆ ಕೇವಲ ಇವತ್ತೊಂದಿನ ಹೂ ರಾತ್ರಿ ರಾಜ್ಯದ ಉದ್ದಗಲಿಕ್ಕೆ ಪ್ರವಾಸ ಮಾಡ್ತೇವೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಏನು ಈ ಸರ್ಕಾರ ನಿರ್ಲಕ್ಷ್ಯ ಮಾಡಿ ಒಂದು ರೀತಿ ತಗುಲಕ್ಕೆ ತರಬಾರು ನಡೆಸ್ತಾ ಇದೆ ಇದನ್ನು ಪ್ರತಿ ವರ್ಷಕ್ಕೋಸ್ಕರ ನಹೋರಾತ್ರಿ ಇವತ್ತು ಇವು ತಮ್ಮಕೊಂಡಿದ್ದೇವೆ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ ನಾವು ಹೋರಾಟದ ಮೂಲಕ ಈ ಸರ್ಕಾರಕ್ಕೆ ಪಾಠವನ್ನು ಕಲಿಸಬೇಕಾಗಿದೆ ಈ ಸರ್ಕಾರದ ಉಸಿರು ಕಟ್ಟೋ ರೀತಿಯಲ್ಲಿ ಮೂಗಿಡಿದು ಜನ ಇತ್ತ ಕಡೆ ಗಮನ ಕೊಡೋದಿಲ್ಲ ಅಂದ್ರೆ ಅಧಿಕಾರ ಬಿಟ್ಟು ತಲುಗೋ ಅಂತ ಹೇಳುವಂತಹ ಮಾತನ್ನ ನಾವು ಹೇಳಬೇಕಾಗಿದೆ ಆ ನಮ್ಮ ನಿರೀಕ್ಷೆ ಮೇಲೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ತಾಯಿಯಿಂದ ಅಣ್ಣ ತಮ್ಮಂದಿರು ಮಾಧ್ಯಮದ ಸ್ನೇಹಿತರು ಬಂದಿದ್ದೀರ ನಿಮ್ಮೆಲ್ಲರ ಸಹಕಾರದಿಂದ ಈ ಸರ್ಕಾರ ಇವೇನು ಬೆಲೆ ಏರಿಕೆಯನ್ನು ಮಾಡಿದೆ ಇಡೀ ದೇಶದಲ್ಲಿ ಎಲ್ಲೂ ಇರುವ ರೀತಿಯಿಂದ ಪೆಟ್ರೋಲ್ ಡೀಸೆಲ್ ದರವನ್ನು ಜಾಸ್ತಿ ಮಾಡಿದೆ ಇದನ್ನು ವಾಪಸ್ ಪಡೆಯೋರಿಗೆ ನಮ್ಮ ಹೋರಾಟ ನಿರಂತರವಾಗಿ ನಡೆಯುತ್ತೆ ರೀತಿ ನಿಮ್ಮೆಲ್ಲರ ಸಹಕಾರ ಬೇಕು ಹೇಳಿ ಕೇಳ್ತಾ ಮತ್ತೊಮ್ಮೆ ಇದು